ನಮ್ಮೂರಿನ ಎಲ್ಲ ಗ್ರಾಮಸ್ಥರಿಗೆ ನಮಸ್ಕಾರ. ಸ್ವಾಮಿ ದೇವರೇ, ನಮ್ಮೂರಿನ ಜನ ನನಗೆ ಬೆಲೆ ಕೊಡಲಿಲ್ಲ ಅಂದ್ರೂ ಈ ಕುರ್ಚಿಗೆ ಬೆಲೆ ಕೊಡ್ತಾರೆ, ಗೌಡ್ರ ಮನೆ ಕುರ್ಚಿಗೆ ಬೆಲೆ ಕೊಡ್ತಾರೆ. ಅದರಿಂದಾಗಿ ನನ್ನ ಬಾಯಾಗೆ ಸತ್ಯನೇ ನುಡ್ಸಪ್ಪ. ಇವತ್ತು ಕರಿಯಜ್ಜನ ಬಗ್ಗೆ ನ್ಯಾಯ ಮಾಡಕ್ಕೆ ಪಂಚಾಯತಿ ಮಾಡೋಣ ಅಂತ ಬಂದಿದ್ದೀನಿ. ನನ್ನ ಬಾಯಾಗೆ ಸತ್ಯನೇ ನುಡಿಸು, ಕರಿಯಜ್ಜು ನ್ಯಾಯ ಸಿಗಂಗೆ ಮಾಡು ತಂದೆ ದೇವರೇ ಭಗವಂತ. ನಮ್ಮೂರಿನ ನಂಬಿಕೆ ಉಳಿಸ್ಕೊಂಬಂತ ಶಕ್ತಿ ಕೊಡು ತಂದೆ.
ಅದೋಯ್ ಅದೇ ಮತ್ತೆ ಏನ್ ಗೊತ್ತೇ, ಅದೇ ಈ ಕರಿಯಜ್ಜನ ಕುರಿ ಕಳ್ದೋಗಿದ್ವಲ್ಲ, ಅವು ಎಲ್ಲೂ ಕಳ್ದೋಗಿಲ್ವಂತೆ. ತೋಳನು ಒತ್ಕೊಂಡೋಗಿಲ್ಲ, ಏನು ಒತ್ಕೊಂಡೋಗಿಲ್ಲ. ಹ್ಞೂ, ಎಲ್ಲನ ಆ ಕರಿಯಜ್ಜನ ಮಗ ರಾಮಣ್ಣ ಇದಾನಲ್ಲ, ಎಲ್ಲ ಒಂದು ಕೈ ವಾಡಂತೆ. ಹ್ಞೂ, ಅವನೇನ ಕುರಿ ಹೊಡ್ಕೊಂಡೋಗಿ ಅದ್ಯಾವ್ದೋ ಊರಾಗ ಬಿಟ್ಟು ಬಂದಿದ್ನಂತೆ. ಹ್ಞೂ, ಅದನ್ನ ನಮ್ಮ ಸೀನಪ್ಪನೂ ಬೋರಜ್ಜನೂ ಹುಡುಕಿಯವ್ರಂತೆ. ಹ್ಞೂ, ಅಯ್ಯೋ, ಅವ್ನ ನ್ಯಾಗದ ಬಿದ್ದ ನೆಲ್ಲಿಕಾಯಿ ಹೋಗ ಆಪತ್ ಬಂದು ಚಾಪೆ ಸುತ್ಕೊಂಡು ಹೋಗ, ಅವನಿಗೇನಾಗಿತ್ತಂತ ಮನೆಯಾಳ ಬುದ್ಧಿ ಕಲ್ತ್ಕೊಂಬಂಥದ್ದು. ಶಿವನೇ ತಂದೆ, ಆ ಎತ್ತು ತಂದೆ ಕುರಿ ಎಟ್ಟೆಗೆನ ಕುರಿ ಕಳತನ ಮಾಡಿ ಬ್ಯಾರ್ಯಾರ ಕುರಿ ಎಟ್ಟೆ ಕೊಡದು ಬಂದವನಲ್ಲ, ಅವನ್ ದೇವ್ರು ಸುಮ್ಮನೆ ಬಿಡ್ತಾನೆ ಅವನ್ನ? ಅಯ್ಯೋ ದೇವ್ರೇ ಭಗವಂತ, ಎಂಥ ಕಾಲು ಬಂತಪ್ಪ, ಹಾ ಎಂಥ ಕಾಲು ಬಂತು. ಬೇಲಿನೇ ಎದ್ದು ಹೊಲ ಮೇಯಂಗೆ ಆಗ್ಬಿಟ್ರೆ ಏನಪ್ಪ ಮಾಡೋದು? ಹಿಂಗೆ ಆಗ್ಬಿಟ್ರೆ ಬ್ಯಾರ್ಯಾರು ಕಳ್ತನ ಮಾಡಿದೇನೋ ನಂಬೋದು, ಎತ್ತು ಮಗನೇ ಕಳ್ತನ ಮಾಡಿದ್ರೆ ಕುರಿ ಎಟ್ಟೆಗೆ ಏನಮ್ಮ ಮಾಡೋದು ರಾಮ ಭಗವಂತ. ಹ್ಞೂ ಹ್ಞೂ, ಸುಮ್ಕಿರು ಸುಮ್ಕಿರು, ನ್ಯಾಯ ಪಂಚಾಯತಿ ಮಾಡ್ತಾರೆ ಇವಾಗ, ಕೇಳಿಸ್ಕಮ್ಮ ಸುಮ್ಕಿರು, ಅದೇನ್ ಮಾಡ್ತಾರೆ ಅಂತಾನೆ.
ಎಲ್ ಕರಿಯಜ್ಜ, ನಿಮ್ಮ ಮನೆಯವ್ರು ಯಾರೋ ಬರ್ಲಿಲ್ವೇ? ನೀನು ಒಬ್ಬನೇ ಬಂದಿರೋದು? ಎಲ್ಲಿ ನಿನ್ನ ಮಗೆಯಲ್ಲಿ, ನಿನ್ನ ಸೊಸೆಯಲ್ಲಿ, ನಿನ್ನ ಹೆಂಡತಿಯಲ್ಲಿ ಎಲ್ಲ ಇದಾರಲ್ಲನ? ಗೌಡ್ರೆ, ನಮ್ಮ ಹುಡುಗ ಹೊಲ್ತಕ್ ಹೋಗಿ ಅವನೇ, ನಮ್ಮ ಹೆಂಡ್ತಿನೂ ಸೊಸೆನೂ ಮಂತಾಗ ಇದ್ದಾರೆ. ಹ್ಞೂ, ಯಾಕೆ ಗೌಡ್ರೆ ಅವ್ರನ್ನ ಕರೆಸ್ಬೇಕಿತ್ತೆ? ಯಾಕೆ ಕರಿಯಜ್ಜ, ನಮ್ಮೂರಿನ ನ್ಯಾಯ ಪಂಚಾಯತಿ ಬಗ್ಗೆನಾ ನಿನಗೆ ಗೊತ್ತಿಲ್ವೇ? ಹಾಂ, ಏಳು ವರ್ಷದಿಂದ ಇದ್ಯಾ ನಮ್ಮೂರಾಗ ನೀನು ಹೇಳು? ಮೊದ್ಲಿಂದನೂ ಇದ್ಯಾ ನಿನಗೆ ನಮ್ಮೂರಿನ ನ್ಯಾಯ ಪಂಚಾಯತಿ ರೂಲ್ಸು ರೆಗ್ಯುಲೇಷನ್ನು ಅವೇನು ಗೊತ್ತಿಲ್ವೇನು? ಹಾಂ, ಯಾರ್ದು ಯಾರದೇ ಮನೆ ನ್ಯಾಯ ಪಂಚಾಯತಿ ಇದ್ರೂ ಅವ್ರ ಮನೆಯವ್ರು ಎಲ್ಲರೂ ಇರಬೇಕು. ಹಾಂ, ನಿನ್ನ ಹೆಂಡ್ತಿನೂ ಕರ್ಕೊಂಬರ್ಬೇಕು, ನಿನ್ನ ಮಗನೂ ಕರ್ಕೊಂಬರ್ಬೇಕು, ನಿನ್ನ ಸೊಸೆನೂ ಕರ್ಕೊಂಬರ್ಬೇಕು, ಮಕ್ಕಳು ಮೊಮ್ಮಕ್ಳು ಏನಾದ್ರು ಇದ್ರೆ ಅವ್ರನ್ನೂ ಕರ್ಕೊಂಬರ್ಬೇಕು. ಅದನ್ನ ಬಿಟ್ಟು ನೀನು ಒಬ್ಬನೇ ಬಂದಿಲ್ಲಿ ಪಂಚಾಯತಿನ ನಿಂತ್ಕೊಂಡ್ರೆ ನಾವು ನ್ಯಾಯ ಕೊಡ್ಸೋದು ಯಾರಿಗೆ? ಕರ್ಸಜ್ಜ ಎಲ್ಲರೂ. ಇಲ್ಲ ಕಣ್ಗೌಡ್ರಿ, ಇಲ್ಲ ಕಣ್ಗೌಡ್ರಿ, ಗೊತ್ತೈತೆ ಗೊತ್ತೈತೆ ನನಗೂ. ಅದೇ ನಮ್ಮ ಮನೆಯವ್ರು ಒಂದೀಟ ಮನೆಗೆ ಅದೇನೋ ಮುಸ್ರೆ ಗಿಸ್ರೆ ಇದು ಒಂದು ತೊಳೆದಿಕ್ಕೆ ಬರ್ತೀವಿ ಅಂತಂದ್ರು. ನಮ್ಮ ಹುಡುಗ ಹೊಲ್ತಕ್ಕೆ ಹೋಗಿ ಬರ್ತೀನಿ ಅಂತ ಹೋದ, ಗೇಟ್ ವಾಲ್ ತಿರುಗಿ ಬರ್ತೀನಿ ಅಂತ ಹೋಗಿ ಅವನೇ ರಪ್ಪನ್ ಬತ್ತಾನ ಗೌಡ್ರಿ. ಬತ್ತಾರೆ, ಎಲ್ಲರೂ ಬತ್ತಾರೆ ಗೌಡ್ರಿ. ಏಯ್ ಸುಮ್ಮ ಕುಗಳಜ್ಜ, ಇಲ್ಲದ ನಾಟಕ ಹೇಳ್ಬಾರ್ದು ನಂತಾಗೆ. ಹೋಗಿ ರಪ್ಪನ್ ಕರ್ಕೊಂಬರ್ಬೇಕು ಈಗ ನೀನು. ಆಗ ಈಗ ಅಂಬ ಇಲ್ಲಿಗೆ ಬರ್ಬೇಕು ಪಂಚಾಯತಿ ಅದಕ್ಕೆ ಎಲ್ಲರೂ. ಸರಿ ಗೌಡ್ರಿ, ಆತು.
ನಮಸ್ಕಾರ ಗೌಡ್ರೆ. ಓ, ಅಲ್ಲೇ ಪಂಚಾಯತಿ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀರಾ. ದಯವಿಟ್ಟು ಕ್ಷಮಿಸ್ಬೇಕು, ನಾವು ಸ್ವಲ್ಪ ತಡವಾಗಿ ಬಂದ್ವಿ. ಹಾಂ, ಎಲ್ಲರಿಗೂ ಸಮಸ್ತ ಗ್ರಾಮಸ್ಥರಿಗೂ ಈ ಸೀನಪ್ಪನ ನಮಸ್ಕಾರಗಳನ್ನ ನಮಸ್ಕಾರಗಳನ್ನ ಹೇಳ್ತಾ, ನಮ್ಮ ಗೌಡ್ರೆ ನಿಮಗೂ ನಮಸ್ಕಾರ. ನಾವು ಇಲ್ಲಲ್ಲ ಅಂತ ಕೂತ್ಕೊಂತೀವಿ, ದಯವಿಟ್ಟು ಪಂಚಾಯತಿ ನಡೆಸ್ಕೊಡ್ಬೇಕು. ಯಾವುದೇ ತಂಕು ತಡ್ರಿಲ್ದಂಗೆ ನಮ್ಮೂರಿನ ಗ್ರಾಮಸ್ಥರಿಗೆ ಪಂಚಾಯತಿಗೆ ಸಹಕರಿಸ್ಬೇಕು ಅಂತ ಹೇಳ್ತಾ ನನ್ನೆರಡು ಮಾತು ಮುಗಿಸ್ತೀನಿ. ನಮಸ್ಕಾರ. ಇದೇನ್ಲ ಸೀನಪ್ಪ, ನೀನು ತಡವಾಗಿ ಬಂದ್ರೆ ಹಂಗಲ್ಲ? ಹಾಂ, ಹಂಗಾರೆ ಪಂಚಾಯತಿವು ನೀತಿ ನಿಯಮಗಳು ನಿನಗೆ ಗೊತ್ತಿಲ್ವೇನ್ಲ? ಪಂಚಾಯತಿ ಸ್ಟಾರ್ಟ್ ಆದ್ಮೇಲೆ ಬಂದು ರಬ್ಬಕ್ಕೂ ಕುಕ್ಕೋಬೇಕು. ನೀನು ಒಂದು ಒಳ್ಳೆ ಸ್ಥಾನದಾಗಿದ್ದು ಹಾಂ ನೀನೇ ಹಿಂಗೆ ತಡವಾಗಿ ಬಂದ್ರೆ ಹಂಗಲ್ಲ? ಗೌಡ್ರೆ, ನಿಮ್ಮನ್ನ ಮತ್ತೊಮ್ಮೆ ಮಗದೊಮ್ಮೆ ನಾನು ತಡವಾಗಿ ಬಂದಿದ್ದಕ್ಕೆ ಕ್ಷಮೆ ಯಾಚಿಸ್ತಾ ಪಂಚಾಯಿತಿ ಸುಭಿಕ್ಷವಾಗಿ ನಡೆಸ್ಕೊಡ್ಬೇಕು ಅಂತಕ್ಕಂತಹ ನನ್ನ ಮಾತು. ಹಾಂ, ಏನೋ ಒಂಚೂರು ಪರ್ಸ್ನಲ್ ಕೆಲಸ ಇತ್ತು, ಲೇಟ್ ಆಗಿಬಿಡ್ತು. ಅದರಲ್ಲಿ ಗೌಡ್ರೆ, ನನಗೆ ಈಗ ಕರಿಯಜ್ಜ ಎಲ್ಲಿ ಬಂದಿಲ್ವಲ್ಲೋ, ನ್ಯಾಯ ಬೇಕಿರೋದು ಕರಿಯಜ್ಜಿಗೆ. ಕರಿಯಜ್ಜನ ಫ್ಯಾಮಿಲಿ ಬರಬೇಕು, ಅವನ ಮಗನೂ ಬರಬೇಕು, ಹೆಂಡ್ತಿನೂ ಬರಬೇಕು, ಸೊಸೆನೂ ಬರಬೇಕು. ಕರಿಯಜ್ಜನ ಹೆಂಡ್ತಿ ಬರಲಿಲ್ಲ ಅಂದರೂ ಪರವಾಗಿಲ್ಲ ಗೌಡ್ರೆ. ಗೌಡ್ರೆ, ನಾನು ಹೇಳ್ತೀನಿ, ಕರಿಯಜ್ಜನ ಮಗನನ್ನು ಸೊಸೆ ಬರಬೇಕು ನನಗೆ. ಕರಸ್ರಿ ಗೌಡ್ರೆ, ನಾನಿವತ್ತು ಕಳ್ಳು ಹುಡುಕಿದ್ದೀನಿ, ನಿಮ್ಮ ಮುಂದೆ ತಂದು ನಿಲ್ಲಿಸ್ತೀನಿ ಅಷ್ಟೇ. ಕರಸ್ರಿ ಗೌಡ್ರೆ ಅವ್ರನ್ನೆಲ್ಲ. ಲೇಯ್ ಲೇಯ್ ಸೀನಪ್ಪ, ನಾನು ಸಾರು ಸಾರಿ ಹೇಳ್ತೀನಿ ಕಳ್ಳ ನಿನಗೆ, ಪಂಚಾಯ್ತಿ ಕಟ್ಟೆ ಹತ್ತಬೇಕಾದ್ರೆ ಎಣ್ಣೆ ಕುಡಿಬೇಡ ಕಣ್ಲ, ಎಣ್ಣೆ ಕುಡಿಬೇಡ ಅಂತಾನ. ನೀನು ಕುಡ್ಕೊಂಡು ತೇಲಾಡ್ಕೊಂಡೆ ಬಚ್ಚಲಲ್ಲ. ಏ ತೆಗೆ ಲೇ, ಈ ಬದುಕು ಮಾಡಬೇಡ ನೀನು. ಗೌಡ್ರೆ, ನನ್ನ ಬಗ್ಗೆ ಗೊತ್ತಲ್ಲ ಗೌಡ್ರೆ, ನನಗೆ ಒಳಗಡೆ ಸ್ವಲ್ಪ ಎಣ್ಣೆ ಹೋದರೆ ನನಗೆ ನಾಲಿಗೆ ಸ್ಪಷ್ಟ ಬರೋದು, ನ್ಯಾಯ ನೀತಿ ಅಂತ ಬರೋದು. ಅದಕ್ಕೋಸ್ಕರ ಒಂಚೂರು ಹಾಕೊಂಬಂದಿದ್ದೀನಿ. ನೀವು ತಪ್ಪು ತಿಳ್ಕೊಬೇಡ್ರಿ, ನಾನು ಒಂಚೂರು ಯಾರ ಬಗ್ಗೆನೂ ಅಪಪ್ರಚಾರ ಮಾಡಲ್ಲ, ತಪ್ಪು ಮಾತಾಡಲ್ಲ ನಾನು. ನ್ಯಾಯ ಅಂದರೆ ಸೀನಪ್ಪ, ಸೀನಪ್ಪ ಅಂದರೆ ನ್ಯಾಯ ಅಷ್ಟೆ. ಸರಿ ಸರಿ ಆತು, ಬರ್ಲ ಬಾರವು, ಈ ಕಟ್ಟೆ ಮೇಲೆ ಕುಕ್ಕ ಬೈಲಿ ಬೈಲಿ. ಏ ಏ ಇರ್ಲಿ ಗೌಡ್ರೆ, ನಾವು ಜನಸಾಮಾನ್ಯರಂತೆ ಇಲ್ಲಿ ನೆಲದಲ್ಲೇ ಕುಕ್ಕಂತೀವಿ, ನೀವು ತಲೆಗೆಡಿಸ್ಕೋಬೇಡ್ರಿ, ನಮಗೆ ನೆಲನೇ ಸಾಕು ಗೌಡ್ರೆ. ಏಯ್ ಬಾರ್ಲ ಸುಮ್ಮನತ್ತ, ಅಯ್ಯೋ ಸಂಗೆ ಪುರಾಣ ಹೊಡಿತಾನೆ, ಬರ್ಲ ಕುಕ್ಕ ಬರ್ಲ ಇಲ್ಲಿ ಮ್ಯಾಕೆ. ಗೌಡ್ರೆ, ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ ಗೌಡ್ರೆ. ಕರೆದು ಮಗ್ಲ ಕುಂಡ್ರಸ್ಕೊಂಡ್ರಲ್ಲ, ನನಗಿನ್ನೇನು ಬೇಕು ಹೇಳ್ರಿ, ಅಷ್ಟೇ ಸಾಕು. ಕರಸ್ರಿ ಗೌಡ್ರಿ, ಒತ್ತಾತು ಪಂಚಾಯಿತಿ ಮಾಡೋಣ. ಎಲ್ಲಲ್ಲ ಎಲ್ಲೆಲ್ಲ ಕರಿಯಜ್ಜ ತಿರ್ಗು ಒಬ್ನೇ ಬಂದೆ, ಎಲ್ಲ ನಿಮ್ಮ ಮನೆಯವರೆಲ್ಲ ಎಲ್ಲೋದ್ರು? ಹಾಗಾಡ್ರಿ ಗೌಡ್ರಿ, ನಮ್ಮ ಹೆಂಗಸ್ರು ಸೊಸೆನೂ ಬಂದ್ರು ನೋಡ್ರಿ.
ನಮಸ್ಕಾರ ಗೌಡ್ರೆ.
ಏಯ್ ಕರಿಯಜ್ಜ, ನಿನ್ ತಲೆಗೆ ಏನಾನ ಬುದ್ಧಿ ಐತೆ, ಸಗಣ ಐತೆ ಅಜ್ಜ? ಎಲ್ಲಿ ನಿನ್ನ ಮಗ ಎಲ್ಲಿ? ಹಾ, ರಾಮಣ್ಣಲ್ಲಿ ಕಾಣ್ತಿಲ್ವಲ್ಲ? ಅದೇ ಹೇಳಿ ನಲ್ವೆಂಕೌಡ್ರೆ, ವಾಲ್ ತಕ್ ಹೋಗ್ಯವನೇ ಗೇಟ್ ವಾಲ್ ತಿರುವಕ್ಕೆ ಬತ್ತಾನೆ, ನೀವು ಶುರು ಹಚ್ಕೊಳ್ರಿ, ಅವ್ನು ಬತ್ತಾನೆ. ಏನ ಸೀನಪ್ಪ, ಅವನು ರಾಮಣ್ಣ ಬಂದಿಲ್ಲ, ನ್ಯಾಯ ಪಂಚಾಯತಿ ಶುರು ಮಾಡೋಣ ಇನ್ನ? ಗೌಡ್ರೆ, ಅವನು ರಾಮಣ್ಣ ಬರಲೇಬೇಕು. ಹಾಂ, ಅವನೇ ಇಂಪಾರ್ಟೆಂಟು, ಅವನ್ನು ಕರೆಸ್ಬೇಕು. ಇಲ್ಲಾಂದ್ರೆ ನ್ಯಾಯ ಪಂಚಾಯತಿ ಹೆಂಗೆ ಮಾಡೋಕ್ಕಾಗ್ತೈತೆ ಗೌಡ್ರೆ? ಕರೆಸ್ರಿ ಅವನ್ನ. ಲೇ ಲೇ ಸೀನಪ್ಪ, ಅವನು ಬತ್ತನ್ ಕಣ್ಲ, ದೇವರಾಣೆ ಬತ್ತನ್ ಕಣೋ. ಹ್ಞೂ, ಮನೆ ಬೀಗ ಹಾಕ್ಕೊಂಬಂದಿದ್ದೀವಲ್ಲ, ಮಂತಕ್ಕಂತೂ ಹೋಗಲ್ಲ, ಪಂಚಾಯತಿ ತಕ್ಕ ಇಲ್ಲಿಗೆ ಬತ್ತಾನೆ. ನೀವು ಶುರು ಹಚ್ಕೊಳ್ರಪ್ಪ, ನಿನ್ ಕೈ ಮುಗಿತೀನಿ. ಸರಿ ಗೌಡ್ರೆ, ಆತು. ಪಾಪ ಯಾಕ ಕರಿಯಜ್ಜ ಬೇಡ್ಕೊಂತ ಇದ್ದಾನೆ, ಶುರು ಹಚ್ಕೊಳ್ರಿ ಪಂಚಾಯತಿನ. ಕರಿಯಜ್ಜ ಹೇಳಜ್ಜ, ಅವತ್ತು ನಿಮ್ಮ ಕುರಿಯಟೆ ಏನು ನಡೀತು, ನಿಮ್ಮ ಕುರಿ ಹೆಂಗೆ ಕಳ್ತನ ಅದು, ನೀನು ಯಾವಾಗ ಕುರಿಗಳ್ನ ನೋಡ್ಕಂಡೆ ಎಲ್ಲ ಹೇಳ್ಬಿಡು, ಒಂದು ಕಡೆಯಿಂದ ಹೇಳ್ಬೇಕೀಗ. ಹೇಳ್ತೀನಿ ಗೌಡ್ರಿ, ಎಲ್ಲ ಹೇಳ್ತೀನಿ ಕೇಳ್ರಿ. ಈ ಐದು ದಿನದ ಹಿಂದೆ ನಮ್ಮ ಕುರಿ ಕಳ್ತನ ಆಗಿದ್ವು. ಹ್ಞೂ, ನಾನು ಅವತ್ತು ಹಾಳಾದ ನನ್ನ ಮಗ ಇಲ್ಲೇ ಕುರಿ ಎಟ್ಟೆಗೆನ ಮಂಚ ಹಾಕ್ಕೊಂಡು ಮನೆ ಕೆಂಡಿದ್ರು ಮನೆ ಕೆಂಬ್ತಿದ್ದೆ ಗೌಡ್ರೆ. ಏ ಸೊಳಿ ಸೊಳಿ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ರಗ್ಗು ಬೆಡ್ಶೀಟು ದಿಂಬು ಎಲ್ಲ ತಗೊಂಡೋಗಿ ಒಳಗೆ ಮನಿಕೆಂಡೆ ಅಜ್ಜಾರ್ದಾಗಿ. ಹ್ಞೂ, ಅಲ್ಗೂ ಬೆಳಗಿನ ಜಾವದಾಗ ಒಂದು ಎರಡು ಸಲ ಎದ್ದಿದ್ದೆ ಗೌಡ್ರೆ, ಒಂದ ಮಾಡೋಣ ಅಂತಾನೆ. ಅವಾಗಲೂ ಕುರಿ ಎಟ್ಟಿಗೆ ನೋಡಿದೆ, ಏನು ಕುರಿ ಗಾಬರಿನೂ ಆಗಿರಲಿಲ್ಲ, ಬೆದರೂ ಇರಲಿಲ್ಲ, ಏನೂ ಇಲ್ಲ ಅಂತ ಹೇಳಿ ಮನಿಕೆಂಡೆ ಗೌಡ್ರೆ ಹೋಗಿ. ತಿರ್ಗ ಆಮೇಲೆ ಎದ್ದಾಗ ಏಳು ಏಳುವರೆ ಹಂಗೆ ಎದ್ದು ಕುರಿ ಎಟ್ಟಿ ಬಾಗಿಲು ತೆಗೆದು ನೋಡ್ತೀನಿ ಗೌಡ್ರೆ, ನಮ್ಮದು ಕೊಂಬಿನ ಪಟ್ಲಿನೇ ಇಲ್ಲ, ಬೀಜದ ಪಟ್ಲಿ. ಹ್ಞೂ, ಅದಕ್ಕೆ ಎರಡು ದಿನದ ಹಿಂದೆ ನಮ್ದೊಂದು ಕರೆ ಕುರಿನೂ ಕಳೆದೋಯ್ತು ಗೌಡ್ರೆ. ಅದು ಹಿಂಗೇನ ಬೆಳಗಿನ ಜಾವದಾಗೇನ ಎದ್ದು ಒಂದ ಮಾಡೋಣ ಅಂತ ಎದ್ದು ನೋಡಿದಾಗ ಆ ಕರೆ ಕುರಿನೇ ಕಾಮ್ತಿರ್ಲಿಲ್ಲ. ಹ್ಞೂ ಗೌಡ್ರೆ, ಹಿಂಗೆ ಒಂದರಿಂದೊಂದು ಎರಡು ದಿನ ಬಿ ಒಂದಿನ ಎರಡು ದಿನ ಬಿಟ್ಟು ಎರಡು ಕುರಿನೂ ಕಳೆದೋಗ್ಯಾವ ಗೌಡ್ರೆ. ಹಿಂಗಾದ್ರೆ ಹೆಂಗೆ ಗೌಡ್ರೆ ನಾನು ಮಾಡೋದು? ನೀವೇ ನನಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಸೀನಪ್ಪ ಇವಾಗ ಏನೋ ಸಾಕ್ಷಿ ಹುಡಿಕೊಂಬಂದವನೇ, ಕಳ್ಳು ನುಡಿಕೊಂಬಂದಿದ್ದೀನಿ ಅಂತ ಹೇಳ್ತಾ ಇದ್ದಾನೆ, ಅವನ ಕಡೆಯಿಂದನೂ ನ್ಯಾಯ ಸಿಗ್ಬೇಕು ಗೌಡ್ರೆ ನನಗೆ.
ಅಯ್ಯೋ ದೇವ್ರೆ, ಈ ಸೀನಪ್ಪಗೆ ನನ್ನ ಗಂಡ ರಾಮಣ್ಣನೇನ ಕುರಿ ಕದ್ಕೊಂಡು ಹೋಗಿ ಮಾಸಂದ್ರದ ಕುರಿ ಎಟ್ಟಿಗೆ ನನ್ನ ಬಿಟ್ಟು ಬಂದೇವನಿ ಎಂಬುದೇ ನನಗೆ ಗೊತ್ತಾತೆ. ಏನಪ್ಪ ಇವನು ಸಾಕ್ಷಿ ಹುಡಿಕೊಂಬಂದಿದ್ದೀನಿ ಸಾಕ್ಷಿ ಹುಡಿಕೊಂಬಂದಿದ್ದೀನಿ ಅಂತ ಇದ್ದಾನೆ. ಹೆಂಗಪ್ಪ ಹೋಗಿ ಬಂದು ಹೋಗಿ ಬಂದು ನಾನು ಬುಡಕೆ ಗೊತ್ತಾಯ್ತಲ್ಲಪ್ಪ. ಹಾಂ, ಏನಪ್ಪ ಮಾಡೋದು ಈಗ? ಅವ್ನು ರಾಮಣ್ಣನ ವಿಚಾರ ಎತ್ತು ಮಾತಾಡ್ಯಾನು ಅಂದರೆ ನಾನು ಸಿಕ್ಕಾಕ್ಯಂತೀನಿ, ಏನು ಮಾಡೋದು? ಓಹೋ, ಈಗ ಪ್ಲಾನ್ ಮಾಡಿ ನನ್ನ ಗಂಡನ ಮೇಲೆ ಎತ್ತಾಕ್ಬಿಡ್ಬೇಕಷ್ಟೇ ಇದನ್ನ. ಹ್ಞೂ, ಇಲ್ಲ ಅಂದರೆ ಊರೆಲ್ಲ ಸೇರ್ಕೊಂಡು ನನ್ನ ಮರ್ಯಾದೆ ತೆಗಿತಾರೆ. ನಾನೇನು ಮಾಡಬೇಕು ಅಂದರೆ ನನ್ನ ಗಂಡನ ಮೇಲೆ ಎತ್ತಾಕ್ಬಿಡ್ತೀನಿ ಕತೆನ. ಹ್ಞೂ
ಸೀನಪ್ಪ ಹೇಳಲ್ಲ, ಹೇಳೋ, ನೀನು ಅದೇನು ಸಾಕ್ಷಿ ಹುಡಿಕೊಂಬಂದಿದ್ಯಾ? ಕರಿಯಜ್ಜುಗೆ ಅದೇನೋ ನ್ಯಾಯ ಕೊಡ್ತೀನಿ ನ್ಯಾಯ ಕೊಡ್ತೀನಿ ಕಳ್ಳು ನುಡಿಕೊಂಡ್ ಕೊಡ್ತೀನಿ ಅಂತ ಹೇಳಿದ್ದಲ್ಲ, ಅದು ಹೆಂಗೆ ಹುಡಿಕೊಂಡ್ ಕೊಡ್ತಿ ಹೇಳಲ್ಲ, ನೀನೇನು ಸಾಕ್ಷಿ ತಂದಿದೀಯ ಹೇಳು.
ಗೌಡ್ರೆ, ನಾನು ಎಲ್ಲ ಹೇಳ್ತೀನಿ, ನ್ಯಾಯ ಕೊಡಿಸ್ತೀನಿ, ಕಳ್ಳ ಯಾವನು ಅಂತ ಹುಡುಕಿ ಕೊಡ್ತೀನಿ. ನನಗೆ ಮೊದಲು ಈ ಕರಿಯಜ್ಜನ ಮಗ ರಾಮಣ್ಣನ್ನ ಪಂಚಾಯತಿ ಕಟ್ಟೆ ಮ್ಯಾಗ ಹತ್ತಿಸ್ಬೇಕು, ಪಂಚಾಯತಿ ಕರೆಸ್ಬೇಕು. ಅಲ್ಲಿವರೆಗೂ ನಾನು ಹೊಸ್ರು ಬಿಡಲ್ಲ ಗೌಡ್ರೆ. ಅವನು ಬಂದರೆ ನಾನೆಲ್ಲ ಹೇಳ್ತೀನಿ.